ಎಲ್ರಿಗೂ ನಮಸ್ತೆ. ಎಲ್ರಿಗೂ ಸಮರ್ಥ ಅಕಾಡೆಮಿ ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. ಎಲ್ಲರೂ ಸಮರ್ಥ ಅಕಾಡೆಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟು ನಾನು ಕ್ಲಾಸ್ಗೆ ಲೈವ್ ಬಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಯಾವ್ದಾದ್ರು ವೀಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕನ್ನಡಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ತರಗತಿಗಳನ್ನ ಈ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರ್ತೀನಿ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳಿದ್ರೆ ಇವತ್ತಿನ ತರಗತಿನ ಆರಂಭ ಮಾಡ್ತೀನಿ. ಮುಂಬರುವಂಥ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಮತ್ತು ಕನ್ನಡ ಈ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಕೆ ಪಿ ಎಸ್ ಸಿ ನಡೆಸ್ತಾ ಇರ್ತಕ್ಕಂಥ ನಡೆಸಿರುವಂಥ ಓಲ್ಡ್ ಕ್ವಶನ್ ಪೇಪರ್ನ ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಕ್ವಶನ್ ಪೇಪರ್ ಕೋಡು ನೂರ ಒಂದು, ಎರಡು ಸಾವಿರದ ಹದಿನಾರರಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆ. ಸಾಧನೆ ತ್ರೈಮಾಸಿಕ ಪತ್ರಿಕೆಯ ಪ್ರಶಾ ಪ್ರಕಾಶಕರು. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇರೋರು ಕನ್ನಡ ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಓದ್ಕೊಳ್ಳಿ. ಐದರಿಂದ ಆರು ಪ್ರಶ್ನೆಗಳು ಬರ್ತಿದೆ ಮೂವತ್ತೈದರಲ್ಲಿ. ಅದು ಪತ್ರಿಕೆಗಳು, ಅದರಲ್ಲಿ ಒಂದು ಟಾಪಿಕ್. ಮಂಗಳೂರು ವಿಶ್ವವಿದ್ಯಾನಿಲಯ, ಕರ್ನಾಟಕ ವಿಶ್ವವಿದ್ಯಾನಿಲಯ, ಹಂಪಿ ವಿಶ್ವವಿದ್ಯಾನಿಲಯ, ಬೆಂಗಳೂರು ವಿಶ್ವವಿದ್ಯಾನಿಲಯ. ಸಾಧನೆ ತ್ರೈಮಾಸಿಕ ಪತ್ರಿಕೆ ನೋಟ್ ಮಾಡ್ಕೊಳ್ಳಿ. ತ್ರೈಮಾಸಿಕ ಅಂದ್ರೆ ಮೂರು ತಿಂಗಳಿಗೊಂದ್ಸರಿ, ಅಂದರೆ ವರ್ಷದಲ್ಲಿ ನಾಲ್ಕು ಪತ್ ನಾಲ್ಕು ಬರ್ತವೆ. ಇದರ ಸಂಪಾದಕರು ಎಂ ಗೋಪಾಲಕೃಷ್ಣ ಅಡಿಗರು.
ಬೆಂಗಳೂರು ವಿವಿ ಅಥವಾ ಬೆಂಗಳೂರು ವಿಶ್ವವಿದ್ಯಾನಿಲಯ ವಿದ್ಯಾಲಯ ಸಾಧನೆ ಅನ್ನುವಂಥ ತ್ರೈಮಾಸಿಕ ಪತ್ರಿಕೆಯನ್ನು ಪ್ರಕಟಿಸ್ತಾ ಇರುತ್ತೆ. ತೊಂಬತ್ತೊಂಬತ್ತು ವಾಗ್ಭೂಷಣ ಮಾಸಪತ್ರಿಕೆ. ಮಾಸ ಅಂದರೆ ತಿಂಗಳು, ಒಂದು ತಿಂಗಳಿಗೆ ಒಂದು ಪತ್ರಿಕೆ ಬರೋದು ಮಾಸಪತ್ರಿಕೆ. ಪ್ರಾರಂಭಗೊಂಡ ವರ್ಷ ಸಾವಿರದ ಎಂಟುನೂರ ತೊಂಬತ್ತಾರು, ಸಾವಿರದ ಒಂಬೈನೂರ ನಲವತ್ತಾರು, ಸಾವಿರದ ಒಂಬೈನೂರ ಮೂವತ್ತ್ಮೂರು, ಸಾವಿರದ ಒಂಬೈನೂರ ಮೂವತ್ತಾರು. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸಾವಿರದ ಎಂಟುನೂರ ತೊಂಬತ್ತ ಆರರಲ್ಲಿ ವಾಗ್ಭೂಷಣ ಅನ್ನುವಂಥ ಪತ್ರಿಕೆಯನ್ನು ಆರಂಭ ಮಾಡುತ್ತೆ. ಸಾವಿರದ ಎಂಟುನೂರ ತೊಂಬತ್ತ ಆರು. ತೊಂಬತ್ತ ಎಂಟು ರಂಗಾಯಣ ಸ್ಥಾಪನೆಯಾದ ವರ್ಷ. ಈ ಥರ ಟಾಪಿಕ್ಕಿಂದ ನಿಮಗೆ ಮೂವತ್ತೈದಕ್ಕೆ ಐದರಿಂದ ಆರು ಪ್ರಶ್ನೆಗಳನ್ನ ಕೊಡ್ತಿದ್ದಾರೆ ಸಾಮಾನ್ಯ ಕನ್ನಡದಲ್ಲಿ. ರಂಗಾಯಣ, ನೀನಾಸಂ, ಧ್ವನ್ಯಾಲೋಕ, ಕರ್ನಾಟಕ ವಿದ್ಯಾವರ್ಧಕ ಸಂಘ, ಈ ಥರದ ಕರ್ನಾಟಕದ ಸಾಂಸ್ಕೃತಿಕ ಸಂಸ್ಥೆಗಳು. ಅದನ್ನು ನೀವು ಒಂದು ಕಡೆ ಪಟ್ಟಿ ಮಾಡಿಕೊಂಡು ನೀವು ಕರ್ನಾಟಕ ಹಿಸ್ಟ್ರಿಲಿ ಅಥವಾ ಕರೆಂಟ್ ಅಫೇರ್ಸಲ್ಲಿ ಓದ್ಬೇಕಾದ್ರೆ ಅದನ್ನು ಸಾಮಾನ್ಯ ಕನ್ನಡಕ್ಕೂ ನೀವು ಓದ್ಕೊಳ್ಳಿ. ರಂಗಾಯಣ ಇರೋದು ಮೈಸೂರಲ್ಲಿ. ಅದರ ಶಾಖೆಗಳು ಬೇರೆ ಬೇರೆ ಭಾಗದಲ್ಲಿದ್ದಾವೆ. ರಂಗಾಯಣ ಶಿವಮೊಗ್ಗ ಈ ರೀತಿ ಎಲ್ಲ. ರಂಗಾಯಣ ಇರುವಂಥದ್ದು ಮೈಸೂರು. ಅದರ ಸ್ಥಾಪಕರು ಅಥವಾ ಸಂಸ್ಥಾಪಕ ಅಧ್ಯಕ್ಷರು ರಂಗಾಯಣ ಇವರ ಕೂಸು, ಅಂದರೆ ಅವರ ಆಸಕ್ತಿಯಿಂದನೇ ಆ ರಂಗಾಯಣ ಪ್ರಾರಂಭ ಆಗಿದ್ದು ಬಿ ವಿ ಕಾರಂತರು. ರಂಗಾಯಣ ಒಂದು ಕಲಾ ಸಂಘ, ರಂಗಕಲಾ ಸಂಘ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಸಾವಿರದ ಒಂಬೈನೂರ ಎಂಬತ್ತ ಮೂರು.
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಂಗಾಯಣ ಪ್ರಾರಂಭ ಆಗುತ್ತೆ. ಅದರ ಮೊದಲ ಅಧ್ಯಕ್ಷರು ಬಿ ವಿ ಕಾರಂತರ ಇರ್ತಾರೆ. ತೊಂಬತ್ತ ಏಳು ನೀನಾಸಂ. ಪೂರ್ಣರೂಪ ನೀಲಕಂಠೇಶ್ವರ ನಾಟ್ಯ ಸೇವಾ ಸಂಘ. ಇದರ ಸ್ಥಾಪಕರು ಕೆ ವಿ ಸುಬ್ಬಣ್ಣ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಹೆಗ್ಗೋಡು ಅನ್ನುವಂಥ ಸ್ಥಳದಲ್ಲಿ. ನೀನಾಸಂ ರಂಗ ತರಬೇತಿ, ರಂಗಕಲಾ, ನಾಟಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಸಂಸ್ಥೆ. ಇದು ಸ್ಥಾಪನೆಯಾದಂಥ ವರ್ಷ ಯಾವುದು? ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು. ಈ ಥರ ಪ್ರಶ್ನೆಗಳು ನಿಮಗೆ ಪರ್ಫೆಕ್ಟಾಗಿದ್ದಾಗ ಬರೀರಿ, ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ ನೆಗೆಟಿವ್ ಇರುತ್ತೆ, ಮತ್ತು ಆಪ್ಷನ್ಸ್ಗಳು ತುಂಬ ಕ್ಲೋಸ್ ಇದೆ ನೋಡಿ. ನಲವತ್ತೊಂಬತ್ತು, ಐವತ್ತೊಂಬತ್ತು, ಅರವತ್ತೊಂಬತ್ತು, ಎಪ್ಪತ್ತೊಂಬತ್ತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನೀನಾಸಂ ಪ್ರಾರಂಭ ಆಗುತ್ತೆ. ಅದ್ರ ಜೊತೆ ನೀನಾಸಮಿಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ನಾಲ್ಕು ಪಾಯಿಂಟ್ಸ್ ಬರ್ಕೊಂಡಿದ್ದೀನಿ, ಬರ್ಕೊಳ್ಳಿ. ಪೂರ್ಣರೂಪ ನೀಲಕಂಠೇಶ್ವರ ನಾಟ್ಯ ಸೇವಾ ಸಂಘ, ಸ್ಥಾಪಕರು ಕೆ ವಿ ಸುಬ್ಬಣ್ಣ, ಸ್ಥಳ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಈಕೋಡು. ನಿಮಗೆ ಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಎರಡು ಮೂರು ವಿಚಾರ ನೋಟ್ ಮಾಡ್ಕೊಳ್ಳಿ. ಸಾಕಷ್ಟು ವಿಚಾರಗಳಿದ್ದಾವೆ. ಅದರಲ್ಲಿ ಒಂದು ವಿಚಾರ ನಂಜನಗೂಡು ತಿರುಮಲಾಂಬ ಅವ್ರದ್ದು. ಸನ್ಮಾರ್ಗದರ್ಶಿನಿ, ಕರ್ನಾಟಕ ನಂದಿನಿ ಎಂಬ ನಿಯತಕಾಲಿಕಗಳ ಸಂಪಾದಕಿಯಾಗಿದ್ದ ನಂಜನಗೂಡು ತಿರುಮಲಾಂಬ ಕನ್ನಡದ ಮೊದಲ ಮಹಿಳಾ ಪ್ರಕಾಶಕಿ ಮತ್ತು ಪತ್ರಕರ್ತೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಸನ್ಮಾರ್ಗ, ಕರ್ನಾಟಕ ನಂದಿನಿ.
ಈ ನಿಯತಕಾಲಿಕಗಳ ಸಂಪಾದಕಿ ನಂಜನಗೂಡು ತಿರುಮಲಾಂಬ. ಕನ್ನಡದ ಮೊದಲ ಮಹಿಳಾ ಪ್ರಕಾಶಕಿ ಮತ್ತು ಪತ್ರಕರ್ತೆ. ಪ್ರಬುದ್ಧ ಕರ್ನಾಟಕ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಮೈಸೂರು ವಿವಿ ಪ್ರಾರಂಭ ಮಾಡುತ್ತೆ. ಇದೇ ರೀತಿ ಧಾರವಾಡ ವಿವಿ ಮತ್ತು Da Ra Bendre ಅವರ ಪತ್ರಿಕೆ, ಸಾಕಷ್ಟು ಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ವಿಚಾರಗಳು ಬರ್ತವೆ. ನಾನಿಲ್ಲಿ ಸಂಕ್ಷಿಪ್ತವಾಗಿ ಒಂದು ಐದರಿಂದ ಆರು ವಿಚಾರ ಹೇಳಿದ್ದೀನಿ. ನೀವು ಒಂದು ಟಾಪಿಕ್ನ ರೆಡಿ ಮಾಡ್ಕೊಳ್ಳಿ, ಕನ್ನಡದ ಪತ್ರಿಕೆಗಳು ಅಂತ ಮಾಡಿಕೊಂಡು ಅದರಲ್ಲಿ ನೀವು ಬರೀಬೇಕು. ಓಕೆ, ತೊಂಬತ್ತಾರನೇ ಪ್ರಶ್ನೆ, ಕರ್ನಾಟಕ ಕೆಲವೊಂದು ಸರಿ ಕರ್ನಾಟಕ, ಕೆಲವೊಂದು ಸರಿ ಕರ್ನಾಟ, ಈ ರೀತಿನೂ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರ್ತಾರೆ. ನೀವು ಓದ್ಬೇಕಾದ್ರೆ ಈ ರೀತಿನೂ ಸಿಗ್ತವೆ. ಎಂಬ ಹೆಸರಿನ ಅತ್ಯಂತ ಪ್ರಾಚೀನ ಉಲ್ಲೇಖ ಇಲ್ಲಿ ದೊರೆಯುತ್ತದೆ. ಮಹಾಭಾರತ, ರಾಮಾಯಣ, ಭಾಗವತ, ವಿಷ್ಣು ಪುರಾಣ. ಸಭಾಪರ್ವ ಮತ್ತೆ ಭೀಷ್ಮ ಪರ್ವದಲ್ಲಿ ಕರ್ನಾಟ, ಕರ್ನಾಟಕ, ಕರ್ನಾಟಕ ಅನ್ನುವಂಥ ಹೆಸರಿನ ಉಲ್ಲೇಖ ಸಿಗುತ್ತೆ ಮಹಾಭಾರತದಲ್ಲಿ. ನೋಡಿ, ನಾನು ಹೇಳಿದ್ನಲ್ಲ ನಿಮಗೆ, ನೀವು ಓದ್ಕೋಬೇಕಾದ್ರೆ ಒಂದು ಟಾಪಿಕ್ ಬಂದರೆ, ಈಗ ಉದಾಹರಣೆ ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ ವಾಗ್ಭೂಷಣೆ ಮಾಸಪತ್ರಿಕೆ ಪ್ರಾರಂಭಗೊಂಡ ವರ್ಷ ಅಂತ ಇದೆ. ಈ ಕ್ವಶನ್ನ ಓದ್ಬೇಕಾದ್ರೆ ಯಾವ ವರ್ಷದಲ್ಲಿ ಪ್ರಾರಂಭ ಆಯಿತು ಅನ್ನೋದು ಉತ್ತರ ಗೊತ್ತಾಗುತ್ತೆ. ಅದ್ರ ಜೊತೆ ಯಾರು ಪ್ರಾರಂಭ ಮಾಡಿದ್ರು ಅಥವಾ ಯಾವ ಸಂಸ್ಥೆ ಪ್ರಾರಂಭ ಮಾಡ್ತು ಅನ್ನುವಂಥ ಎರಡು ಮೂರು ವಿಚಾರನ ನೋಟ್ ಮಾಡಿಕೊಂಡ್ರೆ ಮುಂಬರುವಂಥ ಪರೀಕ್ಷೆಗಳಿಗೆ ನಿಮಗೆ ಅನುಕೂಲ ಆಗುತ್ತೆ. ಇಲ್ಲಿ ಎರಡು ಕ್ವಶನ್ಸು ಬಂದಿದೆ ಒಂದೇ ಟಾಪಿಕ್ ಮೇಲೆ. ವಾಗ್ಭೂಷಣ ಪತ್ರಿಕೆಯನ್ನು ಯಾವ ಸಂಸ್ಥೆಯು ಹೊರತಂದಿತು? Option A Karnataka Vidyavardhaka Sangha, option B Kannada Sahitya Parishat, option three Maharaja college Karnataka Sangha, Karnataka Sahitya Academy. Karnataka Sahitya ಅಕಾಡೆಮಿಯವರು ಈಗ ಅನಿಕೇತನ ಅನ್ನುವಂಥ ಪತ್ರಿಕೆಯನ್ನು ತರ್ತಿದ್ದಾರೆ. ಕನ್ನಡ ಕನ್ನಡ ಸಾಹಿತ್ಯ ಪರಿಷತ್ ಅವರು ಈಗ ಕನ್ನಡ ನುಡಿ, ಕನ್ನಡ ನುಡಿ ಅದರ ಮೊದಲ ಹೆಸರು ಕರ್ನಾಟಕ ಸಾಹಿತ್ಯ ಸಾಹಿತ್ಯ ಪರಿಷತ್ ಪತ್ರಿಕೆ ಅಂತ ಇತ್ತು, ಪರಿಷತ್ ಪತ್ರಿಕೆ. ನಂತರ ಅದು ಕನ್ನಡ ನುಡಿಯಾಗಿ ಬದಲಾವಣೆ ಆಗುತ್ತೆ. ವಾಗ್ಭೂಷಣ ಪತ್ರಿಕೆ ಧಾರವಾಡದಲ್ಲಿರ್ತಕ್ಕಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘದವರು ಪ್ರಕಟ ಮಾಡ್ತಾರೆ. ತೊಂಬತ್ತನೇ ಪ್ರಶ್ನೆ, ಜ್ಞಾನ ಸಿಂಧು ಕೃತಿ, ಇದರ ಕರ್ತೃ ರಂಗನಾಥ ಚಿಕ್ಕುಪಾಧ್ಯಾಯ, ಚಿದಾನಂದ ಅವಧೂತ, ಚಿದಾನಂದ ಅವಧೂತ ಅಥವಾ ಚಿದಾನಂದ ಅವಧೂತ, ನಿರಾಲಂಬ ಶರಣ. ಜ್ಞಾನಸಿಂಧು ಚಿದಾನಂದ ಅವಧೂತರ ಕೃತಿ. ಇಲ್ಲಿ ಎಂಬತ್ತ ಆರನೇದು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂದು ಗೀತೆಯನ್ನು ರಚಿಸಿದಂಥ ಕವಿ ಕರ್ಪೂರ ಶ್ರೀನಿವಾಸರಾಯರು, ಗೋಪಾಲಕೃಷ್ಣ ಅಡಿಗ, ಬೇಂದ್ರೆ, ಹುಯಿಲಗೋಳ ನಾರಾಯಣರಾಯರು. ಇದು ತುಂಬ ವೆರಿ ಈಸಿ ಇರ್ತಕ್ಕಂಥ ಟಾಪಿಕ್ಕು. ನಿಮಗೆ ಶೇಕಡ ಮೂವತ್ತರಿಂದ ನಲವತ್ತರಷ್ಟು ವೆರಿ ಈಸಿ ಟಾಪಿಕ್ ಇರುತ್ತೆ ಸಾಮಾನ್ಯ ಕನ್ನಡದಲ್ಲಿ. ಒಂದು ಇಪ್ಪತ್ತರಿಂದ ಮೂವತ್ತರಷ್ಟು ಪ್ರಶ್ನೆಗಳು ಆವರೇಜ್ ಆಗಿರುತ್ತೆ. ಇಪ್ಪತ್ತರಿಂದ ಮೂವತ್ತರಷ್ಟು ಟಫ್ ಇರ್ತವೆ. ಇನ್ನು ಶೇಕಡ ಒಂದು ಹತ್ತರಷ್ಟು ವೆರಿ ಟಫ್ ಇರ್ತವೆ. ಈ ರೀತಿಯೇ ಸಾಮಾನ್ಯವಾಗಿ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಇರುವಂಥದ್ದು ಬಹುತೇಕವಾಗಿ. ಹುಯಿಲಗೋಳ ನಾರಾಯಣರಾಯರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅನ್ನುವಂಥ ಗೀತೆಯನ್ನು ರಚನೆ ಮಾಡ್ತಾರೆ. ನೀವು ವೆರಿ ಈಸಿ ಚೆನ್ನಾಗಿ ಓದ್ಕೊಂಡು, ಆವರೇಜ್ ಚೆನ್ನಾಗಿ ಓದ್ಕೊಂಡು, ನಂತರ ಟಫ್ ಮತ್ತು ವೆರಿ ಟಫ್ನ ಓದ್ಕೊಳ್ಳಿ. ಬರೀ ಸರಳವಾದಂಥ ವಿಚಾರಗಳನ್ನ ನೋಡಿಕೊಂಡು, ಪ್ರಶ್ನೆ ಪತ್ರಿಕೆಗಳನ್ನ ನೋಡಿಕೊಂಡು, ಸರಳವಾದಂಥ ವಿಚಾರಗಳನ್ನ ಕ್ಲಾಸ್ ಕೇಳಿಕೊಂಡು ಎಕ್ಸಾಮಲ್ಲಿ ಹೋದ್ರೆ ನಿಮ್ಗೆ ಹೆಚ್ಚು ಅಂಕಗಳು ಸಿಗಲ್ಲ.
ಎಂಬತ್ತ ನಾಲ್ಕನೇ ಪ್ರಶ್ನೆ, ಆಹಾರದಾನ, ಔಷಧ ದಾನ, ಗ್ರಂಥದಾನ ಮಾಡಿದ ಅಪರೂಪದ ಮಹಿಳೆ ಸಂಚಿ ಹೊನ್ನಮ್ಮ. ಈಕೆ ಕೃತಿ ಅಧಿಬದೆಯ ಧರ್ಮ ಸಾಂಗತ್ಯದಲ್ಲಿದೆ. ಅಕ್ಕಮಹಾದೇವಿ ವಚನಕಾರ್ತಿ, ಗಂಗಾಂಬಿಕೆ ವಚನಕಾರ್ತಿ, ಅತ್ತಿಮಬ್ಬೆ ಅಥವಾ ದಾನಚಿಂತಾಮಣಿ ಅತ್ತಿಮಬ್ಬೆ. ಈಕೆ ಪೊನ್ನನ ಶಾಂತಿ ಪುರಾಣವನ್ನು ಶಾಂತಿ ಪುರಾಣವನ್ನು ಸಾವಿರ ಪ್ರತಿ ಮಾಡಿ, ಸಾವಿರ ಪ್ರತಿ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಅಥವಾ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಸಾವಿರ ಪ್ರತಿಗಳು ಅಂದರೆ ಅದು ಅತಿ ಹೆಚ್ಚು ದಾನವನ್ನು ಮಾಡಿ. ದಾನ ಚಿಂತಾಮಣಿ ಅತ್ತಿಮಬ್ಬೆ ಅಥವಾ ಅತ್ತಿಮಬ್ಬೆ. ಎಂಬತ್ತ ಎಂಟನೇ ಪ್ರಶ್ನೆ, ಎಚ್ ಎಲ್ ನಾಗೇಗೌಡರು ಸ್ಥಾಪಿಸಿದ ಜಾನಪದ ವಸ್ತು ಸಂಗ್ರಹಾಲಯ ಅಥವಾ ಜಾನಪದ ಸಂಗ್ರಹಾಲಯ ಕಲಾಗ್ರಾಮ, ಜಾನಪದ ಲೋಕ, ಜಾನಪದ ಅಕಾಡೆಮಿ, ರಂಗಾಯಣ. ರಾಮನಗರ ಜಿಲ್ಲೆ ಅಥವಾ ರಾಮನಗರದ ಬಳಿ ಇರುವಂಥದ್ದು ಜಾನಪದ ಲೋಕ. ಎಂಬತ್ತ ಏಳನೇದು ಹೊಸಗನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಪಂಥ ಅಥವಾ ಚಳುವಳಿ, ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಸ್ತ್ರೀವಾದ ಅಥವಾ ಮಹಿಳಾ ಸಾಹಿತ್ಯ. ಈ ರೀತಿ ಅನುಕ್ರಮವಾಗಿ ಪ್ರಶ್ನೆ ಕೊಡ್ತಾರೆ, ನೀವು ಕರೆಕ್ಟಾಗಿ ಬರೀಬೇಕು. ನವೋದಯ ನವ್ಯ ಅಂತ ಅನಿಸುತ್ತೆ, ನವೋದಯ ಆದಮೇಲೆ ಪ್ರಗತಿಶೀಲ ಸಾಹಿತ್ಯ ಚಳುವಳಿ ಕಂಡುಬರುತ್ತೆ. ಪ್ರಗತಿಶೀಲ ಚಳುವಳಿಯ ಮುಂಚೂಣಿಯಲ್ಲಿದ್ದ ಲೇಖಕ ಯಾರು? ಅನಾ ಕೃಷ್ಣರಾಯರು, ಅನಾಕೃ. ಎಂಬತ್ತ ಎರಡನೇದು ಪಂಪ ಪ್ರಶಸ್ತಿ, ಕರ್ನಾಟಕ ಸರ್ಕಾರ ಕೊಡುವಂಥ ಅತ್ಯುನ್ನತ ಸಾಹಿತ್ಯ ಗೌರವ ಪ್ರಶಸ್ತಿ.
ಕರ್ನಾಟಕ ಸರ್ಕಾರ ಕೊಡುಮಾಡುವಂಥ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ, ಅತ್ಯುನ್ನತ ಸಾಹಿತ್ಯ ಗೌರವ ಪ್ರಶಸ್ತಿ. ಈ ಪಂಪ ಪ್ರಶಸ್ತಿಯನ್ನು ಎಲ್ಲಿ ಪ್ರದಾನ ಮಾಡ್ತಾರೆ? ಹಂಪಿ ಉತ್ಸವ, ಕರಾವಳಿ ಉತ್ಸವ, ಕದಂಬೋತ್ಸವ, ಕಿತ್ತೂರು ಉತ್ಸವ. ಬನವಾಸಿಯಲ್ಲಿ ನಡೆಯುವಂಥ ಕದಂಬೋತ್ಸವದಲ್ಲಿ ಪಂಪ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾರೆ. ಇವೆರಡು ಪದಗಳು ನಿಮಗೆ ಗೊತ್ತಿರಲಿ. ಯಾವ್ದು ಸರಿ ಅಂದರೆ ಎರಡು ಸರಿ, ಸಂದರ್ಭಕ್ಕೆ ಅನುಗುಣವಾಗಿ ನೀವು ಬಳಸಬೇಕು. ಪ್ರಧಾನ ಇದು ಸರಿ ಇದೆ, ಇದು ಸರಿ ಇದೆ. ಪ್ರಧಾನ ಅಂದರೆ ಇದು ಮುಖ್ಯ ಅಂತ, ಪ್ರಧಾನ ಮಂತ್ರಿ ಅಂತ ಬಳಸ್ತೀವಲ್ಲ ಅಲ್ಲಿ. ಇಲ್ಲಿ ಪ್ರಧಾನ ಅಂದರೆ ಕೊಡೋದು, ನೀಡುವುದು ಅಂತ. ಓಕೆ, ಎಲ್ರಿಗೂ ನಮಸ್ತೆ. ಏನಾದರೂ ಇವತ್ತಿನ ತರಗತಿ ಸಂಬಂಧಪಟ್ಟಂತೆ ಪ್ರಶ್ನೆಗಳಿದ್ರೆ ಕೇಳಿ. ನನ್ನ ಕ್ಲಾಸ್ ಟೈಮಿಂಗ್ಸು ಸ್ವಲ್ಪ ಚೇಂಜ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ನೀವು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಲೈವಿಗೆ ಬಂದಂಥ ಎಲ್ಲ.